ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಒಂದು ಅದ್ಭುತವಾದ ಸ್ವರ್ಗದಂತಿರುವಂಥ ಸ್ಥಳದಲ್ಲಿದ್ದೀನಿ. ಇದು ಹಿಂದೆ ನೋಡ್ಬೋದು, ಭಾಳಷ್ಟು ನೀರು ಕಾಣ್ತಾ ಇವೆ ನಿಮಗೆ. ನಾನು ನೀರಿನ ಬಗ್ಗೆನೇ ಗೊತ್ತು ಹೇಳ್ತೀನಿ, ಯಾಕೆಂದರೆ ನೀರು ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ನೀರಿನ ಬಗ್ಗೆನೇ ಮಾತಾಡೋಣ ಗೊತ್ತಾ. ಭಾಳ ಜನರಿಗೆ ಏನು ಸಮಸ್ಯೆ ಇರುತ್ತೆ ಅಂದರೆ ನೀರು ಎಷ್ಟು ಕುಡಿಬೇಕು ಅಂತ ಭಾಳ ಸಮಸ್ಯೆ ಇರುತ್ತೆ. ಯಾವ ಪ್ರಮಾಣದಲ್ಲಿ ಕುಡಿಬೇಕು ಅಂತ ಗೊತ್ತಿರಲ್ಲ, ಯಾವಾಗ ಕುಡಿಬೇಕು ಅಂತ ಗೊತ್ತಿರಲ್ಲ. ಸುಮ್ಮನೆ ಹೇಳ್ತಾರೆ 6 ಗ್ಲಾಸ್ ಕುಡಿಬೇಕು, 8 ಗ್ಲಾಸ್ ಕುಡಿಬೇಕು, 10 ಗ್ಲಾಸ್ ಕುಡಿಬೇಕು, ಕನ್ಫ್ಯೂಸ್ನಲ್ಲೇ ಜೀವನ ಕಳೀತಾ ಇರ್ತಾರೆ. ಮತ್ತು ಬೆಳ್ಳಂ ಬೆಳಗ್ಗೆ ಎದ್ಬಿಟ್ಟು ಮತ್ತೆ ನೀರು ಕುಡಿಬೇಕು 4-5 ಗ್ಲಾಸ್, ಅದು ಏನು ಹೇಳ್ತಾರೋ ಗೊತ್ತಿಲ್ಲ. ನೋಡಿ, ಇವತ್ತು ಏನಾಗಿದೆ ಅಂದರೆ ಜಲದ ಬಗ್ಗೆನೇ ಮಾತಾಡ್ತಾ ಅಂತ ಹೇಳಿದೆನಲ್ಲ, ಜಲಂ ಅಧಿಕ್ಯಾಣ ಮನುಷ್ಯಾಣಂ ಆಮವೃದ್ಧಿ ಪ್ರಜಾಯತೆ ಅಂತ. ನೋಡಿ, ಒಂದು ವೇಳೆ ಜಲ ಅಧಿಕ ಮನುಷ್ಯ ಒಂದು ಅತಿ ಅಧಿಕ ಪ್ರಮಾಣದಲ್ಲಿ ಏನಾದ್ರು ಜಲ ಸೇವನೆ ಮಾಡಿದ್ನು ಅಂತಂದರೆ ಆಮವೃದ್ಧಿ ಪ್ರಜಾಯತೆ ಅಂದರೆ, ಆಮ ಅಂದರೆ ನಾವು ಹಿಂದೆ ಇರ್ತಕ್ಕಂಥ ತಿನ್ನೋ ಆಮಲ್ಲ, ಆಮ ಅಂದರೆ ವಿಷ ಅಂತ ಅರ್ಥ. ಆ ವಿಷ ಅತಿ ಹೆಚ್ಚು ಆಯಿತು ಅಂತಂದರೆ ಏನಾಗುತ್ತೆ ಗೊತ್ತಾ, ದೇಹದಲ್ಲಿರ್ತಕ್ಕಂಥ ಎಲ್ಲ ಸಪ್ತಧಾತುಗಳು ಸಂಪೂರ್ಣವಾಗಿ ನಶಿಸ್ತಾ ಹೋಗ್ತಾ ಇರ್ತವೆ, ಸಪ್ತಧಾತುಗಳ ನಾಶ ಆಗ್ತದೆ. ಏನು ಸಪ್ತಧಾತುಗಳು ಅಂದರೆ ನಾವು ಹೇಳ್ತೀವಲ್ಲ, ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜ, ಶುಕ್ರ ಅಂತ. ಇವು ಏನಾದ್ರು ನಾಶ ಆಗಕ್ಕೆ ಕಾರಣ ಏನದು ಅಧಿಕ ಜಲ ಸೇವನೆ ಮಾಡೋದ್ರಿಂದ. ಈ ನೀರು ಅಂದರೆ ಅಮೃತಕ್ಕೆ ಸಮಾನ, ಅಮೃತ ಸಮಾನ ಅಲ್ಲ, ಅಮೃತನೇ ಜಲ. ಅಂದರೆ ಅದು ಯಾವ ರೀತಿಯಾಗಿ ಉಪಯೋಗಿಸ್ಕೋಬೇಕು ಅಂತ ನಾವು ತಿಳ್ಕೊಂಡಿವಿ ಅಂದರೆ ಅಮೃತದಂತೆ ಕೆಲಸ ಮಾಡುತ್ತೆ ಜಲ. ಇನ್ನೂ ಒಂದು ಉಷಾಪಾನ ಅಂತ ಕರಿತೀವಿ, ಅಂದರೆ ಬೆಳ್ಳಂ ಬೆಳಗ್ಗೆ ಸೂರ್ಯೋದಯ ಕೆಂಪಾಗಿ ಕಾಣಿಸ್ತಾನಲ್ಲ, ಕೆಂಪಾಗಿ ಕಾಣಿಸೋಂಥ ಸಂದರ್ಭದಲ್ಲಿ ಉಷಾಪಾನ ಅಷ್ಟಾಂಜುಲ ನೀರನ್ನು ನಾವು ಸೇವನೆ ಮಾಡ್ತಾ ಇರ್ತೀವಿ. ಸೇವನೆ ಮಾಡಿದಾಗ ಅದಕ್ಕೆ ಉಷಾಪಾನ ಅಂತ ಕರೀತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ ಉಷಾಪಾನ ಅಂದರೆ ಬೆಳಗ್ಗೆ ಏಳಬೇಕು, ಹಲ್ಲು ಜನ ತಿಕ್ಕೋ ನೀರು ಕುಡಿಬೇಕು ಅಂತ. ಹಂಗೇನಾದರೂ ಮಾಡಿದ್ರೆ ಹಲ್ಲು ಉಜ್ಜಲಲ್ದೇನೆ ಏನಾದರೂ ನೀವು ನೀರು ಕುಡಿತಾ ಇದ್ರಿ ಅಂದರೆ ಮುಂಬರುವ ದಿನಗಳಲ್ಲಿ ನಿಮಗೆ ಕಟ್ಟಿಟ್ಟ ಬುತ್ತಿ ಬೆನೆಗಳು. ಯಾಕೆ ಅಂತಂದರೆ ಏನು ಹೇಳ್ತಾರೆ, ಸಲೈವದಲ್ಲಿ ಏನೋ ಒಂದು ಅದ್ಭುತ ಒಂದು ಶಕ್ತಿ ಇರುತ್ತೆ, ಅದು ತೊಳ್ಕೊಳ್ಳೋದೆ ಬಾಯಿ ತೊಳಿಲಾರ್ದೆ ನೀರು ಕೊಂಡಿವಿ ಅಂತಂದರೆ ಏನಾಗುತ್ತೆ ಅಂದರೆ ಅದು ಒಂದು ಅದ್ಭುತ ಶಕ್ತಿ ಸಿಗುತ್ತೆ ಅಂತ, ರೋಗ ನಿರೋಧಕ ಶಕ್ತಿ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದು ಎಲ್ಲಕ್ಕಿಂತ ದೊಡ್ಡ ತಪ್ಪು. ಕಾರಣ ಏನು ಅಂತಂದರೆ ರಾತ್ರಿ ಇಡೀ ಊಟ ಮಾಡಿರ್ತಕ್ಕಂಥ ಏನೋ ಹಲ್ಲಲ್ಲಿ ಸಿಗಿಬಿತ್ತು, ಅದನ್ನೇ ನಾವು ತೊಳ್ಕೊಳ್ಳಿಲ್ಲ, ಅದು ಹಾಗೆ ಏನಾಗ್ತದೆ ಅಲ್ಲೆಲ್ಲ ಜಮ್ಸ್ ಎಲ್ಲ ಜಮಾ ಆಗಿ ಆಗಿ ಏನು ಮಾಡ್ತೀವಿ, ನೀರು ಕೊಂಡಾಗ ನೀರಿನ ಜೊತೆ ಹೊಟ್ಟೆ ಸೇರುತ್ತೆ. ಅವಾಗ ಏನಾಗುತ್ತೆ, ಮತ್ತೆ ಕಾಯಿಲೆಗಳ ಸಮಸ್ಯೆ ಆಗ್ತಾ ಹೋಗ್ತಾವೆ. ಅದಕ್ಕೆ ಅತಿ ಹೆಚ್ಚು ನೀರು ಕುಡಿಯೋಕೆ ಹೋಗ್ಬೇಡಿ. ಬೆಳ್ಳಂ ಬೆಳಗ್ಗೆ ಏನಾದರೂ 1 ಲೀಟರ್ 2 ಲೀಟರ್ ನೀರು ಕೊಂಡ್ರೆ ಅಂದರೆ ನಿಮ್ಮ ಅಗ್ನಿ ಮಂದ ಆಗುತ್ತೆ, ಅಪಚನ ಆಗುತ್ತೆ. ಅಪಚನ ಆಗೋದ್ರಿಂದ ಏನಾಗುತ್ತೆ, ಆಸಿಡಿಟಿ ಆಗುತ್ತೆ, ಕಫದ ಪ್ರಮಾಣ ಜಾಸ್ತಿ ಆಗುತ್ತೆ, ಜಾಯಿಂಟ್ ಪೇನ್, ನೀ ಪೇನ್, ತಲೆನೋವು, ಸರ್ದಿ, ಸೈನಸ್ ಪ್ರಾಬ್ಲಮ್, ತುಂಬ ಬ್ಲಾಕೇಜ್ ಆಗ್ತದೆ, ಇಲ್ಲಿ ಎಲ್ಲ ಪೂರ ತುಂಬ್ಕೊಂಡ್ಬಿಡುತ್ತೆ. ಅದಕ್ಕೆ ಈ ನೀರು ಅಂದರೆ ಏನು ಅಂದರೆ ಅಮೃತ. ನೀರಿಲ್ದೇ ಜೀವನನೇ ಇಲ್ಲ ನೋಡಿ, ಜೀವನನೇ ಇಲ್ಲ ರೀ ನೀರಿಲ್ದೇ. ಅದಕ್ಕೆ ಯಾವ ರೀತಿಯಾಗಿ ಬಳಸಬೇಕು ಅಂತ ಆ ಥರ ಬಳಸ್ಕೊಂಡ್ರೆ ನಿಮಗೆ ಅಮೃತದಂತೆ ಕೆಲಸ ಮಾಡುತ್ತೆ ಅದ್ಭುತವಾಗಿ. ನಿಮ್ಗೆ ಏನಾದರೂ ವಾತದ ಸಮಸ್ಯೆ ಏನಾದರೂ ಇತ್ತು ಅಂದರೆ ನೀರನ್ನು 1 ಲೀಟರ್ ನೀರನ್ನು ನೀವು 1/4 ಮಾಡಿದ್ರಿ ಅಂದರೆ ಕಾಯಿಸಿ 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 1000 mlನ ನೀವು 250 ml ಮಾಡಿ ಅಂದರೆ ಕುಡಿದ್ರಿ ಅಂದರೆ ನಿಮಗೆ 80 ಪ್ರಕಾರದ ಕಾಯಿಲೆಗಳು ಸಂಪೂರ್ಣವಾಗಿ ನಾಶ ಆಗ್ತದೆ. Joint pain, knee pain, acidity, ಅಪಚ ಎಲ್ಲನೇ ಸಮಸ್ಯೆ ದೂರ ಆಗುತ್ತೆ. ಯಾವಾಗ ನೀರನ್ನು ಕಾಯಿಸಿ ಕುಡಿದಾಗ. ಮತ್ತು 1 ಲೀಟರ್ ನೀರನ್ನು ಅರ್ಧ ಲೀಟರ್ ನೀರು ಕಾಯಿಸಿ ಹಾರಿಸಿ ಅರ್ಧ ಲೀಟರ್ ಮಾತ್ರ ಉಳಿದಾಗ ಕುಡಿದ್ರೆ ಅಂದರೆ ಅದರಿಂದನೂ ಅದ್ಭುತವಾದ, ಎಲ್ಲಕ್ಕಿಂತ ಶ್ರೇಷ್ಠವಾದ ನೀರು ಅಂತಂದರೆ ನಾವು ಏನು ಹೇಳ್ತೀವಿ ಅಂದರೆ ಸಿಚುವೇಶನ್ ತಕ್ಕ ಆಗ್ತಾ ಇರುತ್ತೆ. ಅಂದರೆ ನಿಮಗೇನಾದ್ರು ಸಮಸ್ಯೆ ಇತ್ತು ಅಂದರೆ ನೀವು 1 ಲೀಟರ್ ನೀರನ್ನು 250 ml ವರೆಗೂ ಕಾಯಿಸಿ ಕಾಯಿಸಿ ಕುದಿಸಿ ಅದನ್ನು ಅಟ್ಟಿಸಿಬಿಟ್ಟು ಕುಡಿದಾಗ ಭಾಳ ಅದ್ಭುತ ಒಂದು ಶಕ್ತಿ ಬರುತ್ತೆ. ಮತ್ತು ಊಟ ಮಾಡಿದ ತಕ್ಷಣ ನೀರನ್ನು ಕುಡಿಯೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕಾಗಿ. ಊಟದ ಜೊತೆ ಜೊತೆಗೆ ಊಟ ಮಾಡುವಾಗ ಒಂದು ಲೋಟ ನೀರು ಕುಡಿಲೇಬೇಕು, ಕಂಪಲ್ಸರಿ. ಕುಡಿಬಾರ್ದಂತಿಲ್ಲ, ಕುಡಿಲೇಬೇಕು. ಕುಡಿದಾಗ ಅಮೃತದಂತೆ ಕೆಲಸ ಮಾಡುತ್ತೆ. ಮತ್ತು ಆದ ನಂತರ ತದನಂತರ ನೀವು 40 ನಿಮಿಷ ಅಥವಾ 30 ನಿಮಿಷ ನಿಮ್ಗೆ ಆ ನಂತರ ನೀವು ನೀರು ಕುಡೀರಿ, ಅಮೃತದಂತೆ ಕೆಲಸ ಮಾಡ್ತಾರೆ ಅಮೃತ. ಅದಕ್ಕೆ ಏನಿದೆ ಅಂದರೆ ಶಾಸ್ತ್ರದಲ್ಲಿ ಜಲಮಧಿಕ್ಯಾಣ ಮನುಷ್ಯಾಣಂ ಆಮೃತಿ ಪ್ರಜಾಯತೆ. ಅಧಿಕ ಜಲ ಏನಾದರೂ ನೀವು ಕುಡಿದ್ರಿ ಅಂದರೆ, ನೀರು ಸೇವನೆ ಮಾಡಿದ್ರಿ ಅಂದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಏನು ವೈಜ್ಞಾನಿಕ ತಳಹದಿ ಮೇಲೆ ನಿಂತಿರ್ತಕ್ಕಂಥ ನಮ್ಮ ಶಾಸ್ತ್ರ ಕೊಟ್ಟಿದ್ದಾರೆ, ಅದ್ರ ಪ್ರಕಾರವಾಗಿ ಜೀವನ ಮಾಡಿ, ಅದ್ಭುತವಾಗಿರುತ್ತೆ. ನೀರು ಅಮೃತದಂತೆ ಬಳಸ್ತಾ ಹೋಗಿ. ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ನೀವೇನು ನೀರು ಕೊಂಡ್ರಿ ಅಂದರೆ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಈ ಸುಕುಡುಗುತ್ತೆ, ವಯಸ್ಸಾಗೋ ಥರ ಆಗುತ್ತದೆ, ಚರ್ಮ ಜ್ಯೋತಿ ಬೀಳೋದಾಗುತ್ತಲ್ಲ, ಅದು ಯಾವುದೇ ಕಾರಣಕ್ಕೆ ಆಗೋದಿಲ್ಲ. ನೀರನ್ನು ಸರಿಯಾದ ರೀತಿಯಿಂದ ಪ್ರಮಾಣದಲ್ಲಿ ಕುಡಿತಾ ಹೋದಾಗ ಯಾವುದೇ ಕಾಯಿಲೆ ಬರಲ್ಲ. ಯಾವ ವ್ಯಕ್ತಿಗೆ ನೀರಿನ ಪ್ರಮಾಣ ಕಡಿಮೆ ಆಗ್ತದಲ್ಲ ಅವನು 30ರಿಂದ 40 ನಿಮಿಷಗಳ ಕಾಲ ಟಾಯ್ಲೆಟ್ ರೂಮಲ್ಲೇ ಕಳೀತಾನೆ, ಸಣ್ಣ ಅದು ವಾಶ್ರೂಮ್ ಮಾಡೋಕ್ಕೋಸ್ಕರ. ಯಾಕೆಂದರೆ ನೀರಿನ ಪ್ರಮಾಣ ಕಡಿಮೆ ಐತೆ ಕಣೆ. ಅದಕ್ಕೆ ದೇಹದಲ್ಲಿ ನೀರಿನ ಪ್ರಮಾಣ ಅತಿ ಹೆಚ್ಚು ಮಾಡಬಾರ್ದು, ಅತಿ ಕಡಿಮೆನೂ ಬೀಳಬಾರ್ದು. ಸಮ ಪ್ರಮಾಣದಲ್ಲಿ ನೀರನ್ನು ಸೇವನೆ ಮಾಡಿದ್ರೆ ನಿಮಗೆ ಅಮೃತದಂತೆ ಕೆಲಸ ಮಾಡುತ್ತೆ. ನೀರಿನ ಬಗ್ಗೆ ಇನ್ನಿತರ ಇನ್ನು ಹೆಚ್ಚಿನ ಮಾಹಿತಿ ನಿಮಗೆ ಏನಾದರೂ ಬೇಕಾಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ Santosh Yoga and Ayurveda channel subscribe ಮಾಡಿಬಿಟ್ಟು ನಿಮ್ಗೆ ಏನೇ ಪ್ರಶ್ನೆ ಇದ್ರೂ ಕೂಡ ಕಾಲ್ ಮಾಡಿ, ಖಂಡಿತವಾಗಿ ಅದರ ಉಪಚಾರ ನಾವು ಮಾಡ್ತೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.